ಸರ್, ಈಗ ಒಂದು ಕ್ಷೇತ್ರ ನಿಮ್ಮ ಅಭಿಮಾನಿಗಳಲ್ಲಿ ಎಲ್ಲರಿಗೂ ಸೇರಿದ ಸಾಕಷ್ಟು ಕುತೂಹಲ ಐತಿ, ಜಗದೀಶ್ ಶೆಟ್ಟರ್ ಯಾವ ಕ್ಷೇತ್ರದಲ್ಲಿ ನಿಲ್ತಾರ?
ಇಲ್ಲ, ಅದಕ್ಕೆ ನಾನು ಅವತ್ತು ಅಮಿತ್ ಶಾ ಅವ್ರಿಗೆ, ನಡ್ಡಾ ಅವ್ರಿಗೆ ಭೇಟಿಯಾಗಿ ಜಾಯ್ ರೀಜಾಯ್ನ್ ಆದಮೇಲೆ ಅವತ್ತು ಅವ್ರ ಜೊತೆ ಚರ್ಚೆ ಮಾಡಿದ್ದು, ಮತ್ತು ಇಲ್ಲಿ ಆಮೇಲೆ ಇಲ್ಲಿ ಬಂದ ಮೇಲೂ ಹುಬ್ಬಳ್ಳಿ ಅಥವಾ ಬೆಂಗಳೂರು ಬಂದ ಮೇಲೆ ನಾನು ಚರ್ಚೆ ಮಾಡಿದ್ದು. ಪಕ್ಷದವರು ವರಿಷ್ಠರು ಇವತ್ತು ಜಗದೀಶ್ ಶೆಟ್ಟರು ಸ್ಪರ್ಧೆ ಮಾಡಬೇಕು ಅಂತಂದರೆ ಮಾಡ್ತೀನಿ, ಇಲ್ಲಪ್ಪ ಇಲೆಕ್ಷನ್ ಕ್ಯಾಂಪೇನ್ ಮಾಡೋದ್ರೆ ಮಾಡ್ತೀನಿ ಅನ್ನೋದು ಸ್ಪಷ್ಟವಾಗಿ ಹೇಳಿದ್ದೀನಿ. ಯಾವ ಕ್ಷೇತ್ರ ಏನು ಅನ್ನುವಂಥದ್ದು ನಾನು ಸ್ಪೆಸಿಫಿಕ್ಕಾಗಿ ಚರ್ಚೆ ಮಾಡೋಕ್ಕೆ ಹೋಗಿಲ್ಲ.
ಅದೇ ನಿಮ್ಮ ಅಭಿಮಾನಿಗಳಲ್ಲಿ ಆಪ್ತರಲ್ಲಿ
ಅದು ಇದೇ ಎಲ್ಲರಿಗೂ. ಈಗ ಬೆಳಗ್ಗೆ ಹಾವೇರಿ ಜಿಲ್ಲೆಯವ್ರು ಬಂದಿದ್ದರು, ಎಲ್ಲ ಶೆಟ್ರೆ ನೀವು ಇಲ್ಲೇ ಬರಬೇಕು, ಹ್ಞೂ ನೀವು ಹಿಂದೆಲ್ಲ ಅಲ್ಲೆಲ್ಲ ಸಂಘಟನೆ ಮಾಡಿದ್ರಿ, ಓಡಾಡಿದ್ರಿ, ಬಂದಿದ್ರಿ, ಶಿರಟಿಗೆ ಬಂದಿದ್ರಿ, ಲಕ್ಷ್ಮೇಶ್ವರ ಬಂದಿದ್ರಿ, ಹೀಗೆ ಬಂದು ಬಂದು ಬೇರೆ ಬೇರೆ ತಾಲೂಕಿಂದ ಫೋನ್ ಬರ್ತಾವೆ, ಬೆಳಗಾವಿನಿಂದ ಬೇರೆ ಬೇರೆ ಕಡೆಯಿಂದ ಫೋನ್ ಬರ್ತವೆ. ಈ ರೀತಿ ಒಂದಿದೆ. ಅದಕ್ಕೆ ಮತ್ತು ಇಲ್ಲಿ ಧಾರವಾಡದಲ್ಲಿ ಇರಬೇಕನ್ನೋದು ನಮ್ಮ ಎಲ್ಲ ಕಾರ್ಯಕರ್ತರು ಮತ್ತು ಈ ಭಾಗದ ನಾಗರಿಕರದ್ದು ಒತ್ತಡ ಇದೆ, ಇಲ್ಲೇ ನಿಲ್ಲರಿ ಅಂತೇಳಿ. ಹೀಗಾಗಿ ಅದನ್ನು ಪಕ್ಷದ ವರಿಷ್ಠರಿಗೆ ಬಿಡುತ್ತೆ, ಎಲ್ಲಿ ಸ್ಪರ್ಧೆ ಮಾಡಬೇಕು ಬೇಡ ಅನ್ನೋದು ಅವ್ರಿಗೆ ಬಿಟ್ಟಿರ್ತಾರೆ.
ಶಾಸಕರಲ್ಲಿಂದ ಹಿಡ್ಕೊಂಡು ಎಲ್ಲ ಪದನಾಮಗಳನ್ನು ಪಡೆದುಕೊಂಡರು ಜಗದೀಶ್ ಶೆಟ್ಟರ್ ಅವರು.
ಹಾಂ,
ಶಾಸಕರ ಹುದ್ದೆಯಿಂದ ಹಿಡ್ಕೊಂಡು ಎಲ್ಲ ಪದನಾಮಗಳನ್ನು ಮುಗಿಸಿದ್ರು. ಲೋಕಸಭಾ ಕ್ಷೇತ್ರ ಒಂದೇ ಫೈನಲ್ ಉಳಿದೈತಿ, ಅದು ಒಂದು ಈ ಸರ್ತಿ ಈಡೇರ್ತೈತೆ ಅಂತ ಅಭಿಮಾನಿಗಳು ಮಾತಾಡ್ತಾ ಇದ್ದಾರೆ.
ಇಲ್ಲ ನೋಡಿ, ಇದು ರಾಜಕಾರಣದಾಗ ಹೆಂಗೆ ಬದಲಾವಣೆ ಆಗ್ತದೆ ಗೊತ್ತಿಲ್ಲ. ಏನೋ ನಾ ಹಿಂದೆ ಎರಡು ಮೂರು ಸಲ ನನಗೆ ಲೋಕಸಭೆಗೆ ಹೋಗುವಂಥ ಅವಕಾಶ ಬಂದಾಗ ನಾವು ಹೋಗಲಿಲ್ಲ. ಫಸ್ಟು ನೈಂಟಿ ಒಂದಲ್ಲಿ ನಂಗೆ ಟಿಕೆಟ್ ಕೊಟ್ಟಿದ್ದರು, ತೊಂಬತ್ತೊಂಬತ್ತೊಂದರಲ್ಲಿ. ಜಸ್ಟು ರಾಜಕಾರಣಕ್ಕೆ ಬಂದು ಒಂದು ಎರಡು ಮೂರು ವರ್ಷ ಆಗಿತ್ತು ಅಷ್ಟೇ, ಆವಾಗಲೇ ಟಿಕೆಟ್ ಕೊಟ್ಟಿದ್ರು ನನಗೆ. ಆಮೇಲೆ ಚಂದ್ರಕಾಂತ್ ಬೆಲ್ಲದವರು ಬಂದರು ಸೀನಿಯರ್ ಲೀಡರ್ ಅಂಥೇಳಿ, ಆಮೇಲೆ ಬದಲಾವಣೆ ಮಾಡಿದರು, ಅವ್ರಿಗೆ ಕೊಟ್ಟರು. ಆವಾಗ ನಾನು ಹಿಂದೆ ಸರಿದೆ, ಇಮಿಡಿಯೇಟ್ಲಿ ಹಿಂದೆ ಸರಿದೆ. ಆಮೇಲೆ ಟೂ ತೌಸಂಡ್ ಫೋರ್ದಲ್ಲಿ ಒಂದು ಅವಕಾಶ ಬಂದಿತ್ತು, ಎಲ್ಲ ಜಗದೀಶ್ ಶೆಟ್ಟರ್ ಅವತ್ತು ಪಾರ್ಲಿಮೆಂಟ್ ನಿಲ್ಲರಿ ಅಂಥೇಳಿ. ಆವಾಗ ನಾನು ಇಂಟ್ರೆಸ್ಟ್ ತೋರಿಸಲಿಲ್ಲ. ಆಮೇಲೆ ಇದೇ ರೀತಿ ಬೇರೆ ಬೇರೆ ಸಂದರ್ಭದಲ್ಲಿ ಅವಕಾಶಗಳು ಬಂದಾವೆ. ಅದನ್ನ ರಾಜ್ಯ ರಾಜಕಾರಣದ ಇರಬೇಕು ಅನ್ನುವಂಥದ್ದು ಹಿನ್ನೆಲೆ ಇಟ್ಕೊಂಡು ನಾನು ಲೋಕಸಭೆಗೆ ಹೋಗುವಂಥ ಪ್ರಯತ್ನ ಮಾಡಲಿಲ್ಲ. ಈಗ ಇವತ್ತು ಜನರ ಒತ್ತಡ ಇದೆ, ಬರಬೇಕು ಲೋಕಸಭೆಗೆ ಹೋಗ್ಬೇಕು ಅಂಥೇಳಿ. ಅದು ನೋಡೋಣಂತ ಏನೇನಾಗ್ತದೆ.
ನಿಮ್ಮ ಮನಸ್ಸಿನೊಳಗೆ ಏನಿದೆ?
ಅಲ್ಲ, ನಾವು ಒಂದೇ ಹೇಳಿಲ್ಲ, ಇವತ್ತು ಪಕ್ಷ ತೀರ್ಮಾನ ಮಾಡಿದರೆ, ವರಿಷ್ಠರು ತೀರ್ಮಾನ ಮಾಡಿದರೆ ಲೋಕಸಭೆ ಚುನಾವಣೆಗೆ ನಾನು ಕಾಂಟೆಸ್ಟ್ ಮಾಡಲಿಕ್ಕೆ ನಾನು ತಯಾರಿದ್ದೀನಿ.
ಬೆಳಗಾವಿ, ಧಾರವಾಡ, ಹಾವೇರಿ ಮೂರು ಕ್ಷೇತ್ರ ಅದಾವು.
ಅದು ಎಲ್ಲ ನೋಡಿ, ನಾನು ಪ್ರಿಫರೆನ್ಸ್ ನಾನು ಹೇಳಕ್ಕೆ ಹೋಗೋದಿಲ್ಲ, ಪಕ್ಷದ ವರಿಷ್ಠರಿಗೆ ಬಿಡ್ತೀನಿ.
ಅದರೊಳಗೆ ನೀವು ಯಾವ ಪ ನೀವು
ನೀ ಈಗ ನ್ಯಾಚುರಲಾಗಿ ಇಲ್ಲಿ ಹುಬ್ಳಿ ಧಾರವಾಡದವರು ಇಲ್ಲೇ ನಿಲ್ರಿ ಅಂತ ಹೇಳ್ತಾರೆ. ಅದಕ್ಕೆ ನಾನು ಆ ಪ್ರೊಸೆಸ್ ನಡೀತಾ ಇದೆ, ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು ಎಲ್ಲಿ ನಿಲ್ಬೇಕನ್ನೋದು.
ಹುಬ್ಬಳ್ಳಿ ಧಾರವಾಡ ಹೈಕಮಾಂಡ್ ನಿರ್ಧಾರ ಮಾಡಿದರೆ ಹೈಕಮಾಂಡ್.
ನೋಡಿ, ನಾವು ಒಂದು ಹೇಳಿಲ್ಲ ರೀ, ಯಾವ ಕ್ಷೇತ್ರ ಅಂತ ಹೇಳ್ತಾರೆ, ನಾನು ನಿಲ್ತೇನೆ, ನಿಲ್ಲಕ್ಕೆ ತಯಾರಿದ್ದೀನಿಲ್ಲ. ಯಾವ ಕ್ಷೇತ್ರ ಅವ್ರು ಸೆಲೆಕ್ಟ್ ಮಾಡ್ತಾರೆ, ಎಸ್ ಅಲ್ಲಿ ನಾನು ತಯಾರಿದ್ದೀನಿ, ಇಷ್ಟೇ.